ಡಿ ಕೆ ಶಿವಕುಮಾರ್ ಅವರ ಆಪ್ತ ಶಾಸಕರ ದೆಹಲಿ ಪರೇಡ್ ಬಗ್ಗೆ ಡಿ ಕೆ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಶಾಸಕ ಬಸವರಾಜ್ ಶಿವಗಂಗಾ ಮಾತನಾಡಿದ್ದಾರೆ, ನೋಡೋಣ.
ಯಾರು ಸಂಪರ್ಕ ಮಾಡಿಲ್ಲ, ಯಾರು ದೆಹಲಿಗೆ ಹೋಗಿರೋ ಮಾಹಿತಿ ಇಲ್ಲ. ಅವ್ರು ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ರು, ಹೋಗಿ ಬರ್ಲಿ.
ಅಜೆಂಡಾ ಏನು?
ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲ ಇದೆಯಾ?
ನೂರ ಮೂವತ್ತಾರು ಜನದ ಬೆಂಬಲ. ನಾಳೆ ದಿನ ನಿಮ್ಮನ್ನು ಕರ್ಕೊಂಡು ಮುಖ್ಯಮಂತ್ರಿ ಅಂತ ಅಭ್ಯರ್ಥಿ ಅಂದರೆ ಹೈಕಮಾಂಡ್ ಮುನ್ನೂರ ಮೂವತ್ತಾರು ಜನದ ಬೆಂಬಲ ಇದೆ,
ಅಜೆಂಡಾ ಏನು
ಅಲ್ಲ,
ನಿಮಗೂ ಇದೆ.
ಹಾಗಿದ್ರೆ ಹೈಕಮಾಂಡ್ ಅವರು, ಒಂದ್ ನಿಮಿಷ ಅಣ್ಣ ಅಣ್ಣ ಹಾಗಿದ್ರೆ ಹೈಕಮಾಂಡ್ ಅವರು ಜನವರಿಗೆ ಹೇಳ್ತಾರೆ D K Shivakumar M L ಎಗಳೆಲ್ಲ ಕೂಡ ಸಪೋರ್ಟ್ ಮಾಡ್ತಾರೆ
ಈಗ ಅವರು ಸಿದ್ದರಾಮಯ್ಯನವರು
ಹೈಕಮಾಂಡ್ ನಾಳೆ ಹೇಳಿದ್ರು ಹೇಳ್ಬೋದು, ಯಾವಾಗ ಹೇಳ್ತಾರೆ ಅವಾಗ ಹೈಕಮಾಂಡ್ ಹೇಳೋದಕ್ಕೆ ತೀರ್ಮಾನ ನಾವೆಲ್ಲ ಬದ್ಧವಾಗಿದ್ದೀವಿ.
ಅಂತ.
ಅಜೆಂಡಾ ಏನು ಸರ್?
ಹೇಳಿದ್ನಲ್ಲ ಜನವರಿ.
ನಿಮ್ಮ ಫಾಲೋವರ್ಸ್ಗಳು ಜನವರಿ ಇದೇನು ಸರ್?
ಅಲ್ಲ, ಜನವರಿಗೆ ಅಜೆಂಡಾ ಏನು ಸರ್?
ಅದೇ
ಸಂಕ್ರಾಂತಿಗೆ ಹೊಸ ಕ್ರಾಂತಿನ ಅಥವಾ ಬರೀ ನವೆಂಬರ್ ಕ್ರಾಂತಿ ತರ ಬರೀ ಭ್ರಾಂತಿನ?
ನವೆಂಬರ್ ಅಂದ್ರಿ, ಸೆಪ್ಟೆಂಬರ್ ಅಂದ್ರಿ,
ಯಾವ ಕ್ರಾಂತಿ ಇಲ್ಲ, ಭ್ರಾಂತಿ ಇಲ್ಲ, ಯಾವುದೂ ಇಲ್ಲ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. ಖಾಲಿ ಆದಾಗ ಪ್ರಮಾಣೋತ್ಸವಕ್ಕೆ ನಿಮ್ಮನ್ನೆಲ್ಲ ಕರಿತೀವಿ. ಯಾರನ್ನು ಮಾಡುವಾಗ ಆ ಸಂದರ್ಭ ಬಂದಂಥ ಸಂದರ್ಭ ಮಾಡಿ,
ಡಿ ಕೆ ಶಿವಕುಮಾರ್ ಏನಾದ್ರು ಮಾತಾಡ್ತಾರೆ ಸರ್ ನಿಮ್ ಜೊತೆ?
ಯಾರನ್ನ ಮಾಡ್ತೀರಾ ಸರ್?
ಸಂದರ್ಭ ಬರಲಿ, ಖಾಲಿ ಇಲ್ದಾಗ ಯಾಕೆ ಮಾತಾಡೋದು?
ಯಾರನ್ನ ಮಾಡ್ತೀರಾ?
ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಿ ಐದೂವರೆ ವರ್ಷ ಈಗ ಪಕ್ಷದ ಅಧ್ಯಕ್ಷನಾಗಿ.
ಇದು Asianet news network ಪ್ರಸ್ತುತಿ.